ಸೇಮ್ ಕಾಂಟೆಂಪ್ರರೀಸು. ಇದು ನಮ್ಮ ಅಜ್ಜನ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸು.
ಓಕೆ.
ನಮ್ಮ ಅಜ್ಜನ ಮಗಳು ಇವರು ಹೇಮಾವತಿಯವರು. ಇದು ನಮ್ಮ ತಂದೆ, ಇದು ಹೇಮಾವತಿಯವರು, ಇದು ಕುವೆಂಪು.
ಓ, ಹೇಮಾವತಿ ಕುವೆಂಪು ಅವರ ಹೆಂಡತಿ.
ಹಾಂ, ಕುವೆಂಪು ಅವರ ಹೆಂಡತಿ ಹೇಮಾವತಿಯವರು, ದೇವಂಗಿ ರಾಮಣ್ಣಗೌಡರು ಮಗಳು. ಆಮೇಲೆ ದೇವಂಗಿ ರಾಮಣ್ಣಗೌಡರು ಕೂಡ ಕುಪ್ಪಳಿಯವರದ್ದೇ ಕುವೆಂಪು ಅವ್ರ ಸೋದರತ್ತೆನ ಮದುವೆ ಆಗಿರ್ತಾರೆ. ಇವರು ಕುಪ್ಪಳಿಯವರು, ನಮ್ಮ ಅಪ್ಪನ ತಾಯಿ ಕುಪ್ಪಳಿಯವರು.
ಓಕೆ, ಹಾ ಹಾ. ಅಂದ್ರೆ ಕೊಟ್ಟು ತಗೊಳ್ಳೋದು ಮಾಡೋದು.
ಇದು ಒಂದು ಜನ್ರೇಷನ್ ಮುಂಚೆನೆ ದೇವಂಗಿ ರಾಮಣ್ಣಗೌಡರು ಕುಪ್ಪಳಿಯಿಂದ ಮದುವೆ ಆಗಿರ್ತಾರೆ. ಆಮೇಲೆ ಮುಂದೆ ಅವ್ರ ಮಗಳನ್ನ ಕುವೆಂಪು ಅವರಿಗೆ ಕೊಡ್ತಾರೆ. ಆ ಥರ ಆಗುತ್ತೆ, ಕಂಟಿನ್ಯೂ ಆಗುತ್ತೆ.
ಮತ್ತೆ ಸಂಬಂಧ ಅದೇ ರೀತಿ ಕಂಟಿನ್ಯೂ ಆಗುತ್ತೆ.
ಅದೇ ಥರ ಬೇರೆ ಬೇರೆ ನೋಡಿ, ಇಲ್ಲಿ ಅವರ ರಾಮಣ್ಣಗೌಡರ ತಂಗಿನೂ ಕುವೆಂಪುರ ಚಿಕ್ಕಪ್ಪ ಕುಪ್ಪಳಿ ರಾಮಣ್ಣಗೌಡರು ಅಂತಿರ್ತಾರೆ, ಕುವೆಂಪು ಅವ್ರ ಚಿಕ್ಕಪ್ಪ, ಅವರಿಗೆ ಕೊಟ್ಟಿರ್ತಾರೆ ಅವ್ರ ಮಕ್ಕಳು.
ಮುಂಚೆ ಸಂಬಂಧ ಹೊಸ ಸಂಬಂಧ ಅಲ್ಲ.
ಇದು ಹೊಸ ಸಂಬಂಧ ಏನಲ್ಲ, ಇದು ಹಳೆ ಸಂಬಂಧಗಳು. ಅದೇ ಥರ ಇನ್ನು ನಮ್ಮ ಇನ್ನೊಬ್ಬರು ಇವರ ಅವ್ರ ತಮ್ಮನ ಮಗಳನ್ನು ಕೂಡ ಕುಪ್ಪಳಿಗೆ ಕೊಟ್ಟಿರ್ತಾರೆ. ಇವ್ರು ನೋಡಿ, ಇವರು ಕುಪ್ಪಳಿಗೆ ಕೊಟ್ಟಿರ್ತಾರೆ.